Hi all, welcome back my channel. ಮತ್ತು ನಿಮ್ಗೆ ಇವತ್ತು ನಾನು ಒಂದು gorikayi ಮತ್ತು ಬೀನ್ಸ್ ಎರಡೂ ಹಾಕಿ ಬಸ್ಸಾಂಬಾರು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಿದ್ದೀನಿ. ಇಲ್ಲಿ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ಬಸ್ಸಾರು ಮಾಡೋದಕ್ಕೆ ಮೊದಲಿಗೆ ನಾನು gorikayi ಮತ್ತು ಬೀನ್ಸ್ ಎರಡೂ ವಾಶ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ. ಮತ್ತು ಅದರಲ್ಲಿಗೆ ಒಂದು ಟೊಮೊಟೊ ಸಹ ಹಾಕಿದ್ದೀನಿ. ನೀವು gorikayi beans ಎರಡು ಮಿಕ್ಸ್ ಮಾಡಿ ಮಾಡೋದಕ್ಕಾಗಲ್ಲ ಅಂದರೆ ಯಾವುದಾದ್ರೂ ಒಂದು ಹಾಕಿ ಮಾಡ್ಬೋದು, ಹಾಗೂ ಚೆನ್ನಾಗಿರುತ್ತೆ. Gorikayi ಅಂತೂ ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೊ ನಾನಂತೂ ವಾರಕ್ಕೆ 2 ಸಲನಾದರೂ ಇದನ್ನು ಯೂಸ್ ಮಾಡಿಕೊಂಡು ಯಾವುದಾದ್ರೂ ಒಂದು ರೆಸಿಪಿ ಮಾಡ್ತೀನಿ. ಸೊ ಅದರಿಂದ ಎರಡೂ ನಾನು ಕಾಲು ಕಾಲು ಕೆಜಿ ತೊಗೊಂಡಿದ್ದೀನಿ. Gorikayi 1/4 KG, beans 1/4 KG, ಎರಡೂ ಮನೇಲಿ ಇದ್ದಿದ್ದಕ್ಕೋಸ್ಕರ ನಾನು ಎರಡೂ ಈ ಥರ ಕಾಲು ಕಾಲು ಕೆಜಿ ತೊಗೊಂಡಿದ್ದೀನಿ. ಮತ್ತು ಎಲ್ಲ ಮಿಕ್ಸಿಂಗ್ ಬೇಳೆ 1 ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಒಂದು ಅಂದಾಜು ಒಂದು 200 ಗ್ರಾಮಷ್ಟು ಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆ ಮತ್ತು ಅಲಸಂದೆ ಕಾಳು ಅಂತಾರಲ್ವ ಅದು, ಮತ್ತು ಹೆಸರುಬೇಳೆ, ಹೆಸ್ರು ಕಾಳು ಎಲ್ಲ ಮಿಕ್ಸ್ ಮಾಡಿ ನಾನು 1 ಕಪ್ಪಷ್ಟು ತೊಗೊಂಡಿದ್ದೀನಿ. ಇದನ್ನು ವಾಶ್ ಮಾಡಿ ಇದಕ್ಕೆ ಹಾಕ್ಕೊಳ್ಳೋಣ. ಬೇಳೆ ನೀವು ಇಷ್ಟ ಬಂದಿದ್ದ ಬೇಳೆ ಎಲ್ಲ ಹಾಕ್ಬೋದು. ನೀವು ಕಾಳು ಹಾಕ್ತೀವಿ, ಯಾವುದಾದ್ರೂ ಕಾಳುಗಳು ಹಾಕ್ತೀವಿ ಅನ್ನೋಗಿದ್ರೆ ಅದನ್ನ ಮೊದಲೇ ಸ್ವಲ್ಪ ನೆನೆಸಿಡಬೇಕಾಗುತ್ತೆ. ಸೊ ನೀವು ಎಲ್ಲ ಥರ ಮಿಕ್ಸಿಂಗ್ ಬೇಳೆನಾದರೂ ಹಾಕ್ಬೋದು, ಇಲ್ಲ ಅಥವಾ ಯಾವುದಾದ್ರೂ ಒಂದು ಬೇಳೆ ಹಾಕಿದ್ರೂ ಸಾಕು, ಚೆನ್ನಾಗಿರುತ್ತೆ. ನೋಡಿ, ಮತ್ತು ಬೇಳೆ ಮತ್ತು ಕಾಳೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನಾನು 1 ಸ್ಪೂನಷ್ಟು ಉಪ್ಪು ಮತ್ತು ಇದಕ್ಕೆ ನೀರು ಹಾಕಿ ನಾವು ಬೇಯೋದಕ್ಕೆ ಇಟ್ಕೊಳ್ಳೋಣ. ಟೊಮೊಟೊ ಇದರಲ್ಲೇ ಹಾಕ್ಕೊಳ್ಳಿ, ಇದ್ರ ಜೊತೆಯಲ್ಲೇ ಬೆಂದರೆ ನೀವು ಮಿಕ್ಸಿಲಿ ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಮತ್ತು ಇದು ಬೇಯ್ತಾ ಇದ್ದಾಗೆ ನಾವು ಇದಕ್ಕೆ ಬೇಕಾಗಿರುವಂಥ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಸೊ ಇದನ್ನು ಬೇಯೋದಕ್ಕಿಟ್ಟು ಕುಕ್ಕರಲ್ಲಿ 2 ವಿಸಿಲ್ ತೆಗೀರಿ. ನೋಡಿ, ಮಿಕ್ಸಿ ಜಾರ್ ಇಟ್ಕೊಂಡು ಅದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಗಡ್ಡೆ ಈರುಳ್ಳಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ನೀವು ಸುಟ್ಬಿಟ್ಟು ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ಚೆನ್ನಾಗೇ ಇರುತ್ತೆ. ನನಗೆ ಸ್ವಲ್ಪ ಟೈಮಿಲ್ಲ ಸುಡೋದಕ್ಕೆ, ಸೊ ಅದಕ್ಕೆ ನಾನು ಆ ಥರನೇ ಹಾಕ್ತಾಯಿದ್ದೀನಿ. ನಿಮ್ಗೆ ಟೈಮ್ ಇತ್ತು ಅಂದರೆ ನೀವು ಈರುಳ್ಳಿ ಬೆಳ್ಳುಳ್ಳಿ ಗ್ಯಾಸ್ ಮೇಲೇ ಸ್ವಲ್ಪ ಸುಟ್ಟಾಕಿ, ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸ್ವಲ್ಪ ಸ್ವಲ್ಪ, ಒಂದು ಚಿಪ್ಪಲ್ಲಿ ಕಾಲು ಭಾಗ ಆಗೋಷ್ಟು ಕೊಬ್ಬರಿನ ನಾನು ಈ ಥರ ಜಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಹಾಗೆ ಕಟ್ ಮಾಡಿ ಸಹ ಹಾಕ್ಕೊಳ್ಬೋದು. ಮತ್ತು 1/4 ಟೀ ಸ್ಪೂನು ಜೀರಿಗೆ, ಮತ್ತು ಸುಮಾರು 1 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಕಡಿಮೆ ಆಯಿತು ಅಂದರೆ ಒಂದೆರಡು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾವು ಮನೆಯಲ್ಲೇ ಸಾಂಬಾರು ಪುಡಿ ಮಾಡೋದ್ರಿಂದ ನಮಗೆ ಬರೀ ಸಾಂಬಾರು ಪುಡಿ ಹಾಕಿದ್ರೇ ಸರಿ ಹೋಗುತ್ತೆ. ಮತ್ತು ಒಂದು ಚಿಕ್ಕ ನಿಂಬೆಹಣ್ಣು ಸೈಜಿಂದು ಹುಣಸೆ ಹಣ್ಣು ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ನಾವು ಕುಕ್ಕರಲ್ಲಿ ಬೇಯಕ್ಕಿಟ್ಟಿದ್ದೀವಲ್ಲ ಆ ಟೊಮೊಟೊ ಮತ್ತು ಬೇಯಕ್ಕಿಟ್ಟಿದ್ದೀವಲ್ವ gorikayi ಮತ್ತು ಬೀನ್ಸು ಬೇಳೆ, ಅದು ಮಿಕ್ಸಿಂಗ್ 1 ಸ್ಪೂನಷ್ಟು ಹಾಕ್ಕೊಳ್ಳಿ. 1 ಸ್ಪೂನ್ ಅಂದರೆ ಒಂದು ಸಾಂಬಾರು ಹಾಕೋ ಒಂದು ಚೌಟು ತುಂಬ ಹಾಕ್ಕೊಳ್ಳಿ. ಸೊ ಅದೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ.
ನೋಡಿ, ಈ ಥರ ಮಸಾಲೆ ರುಬ್ಬಿ ಸೈಡ್ಗೆ ಇಟ್ಕೊಳ್ಳಿ. ಮತ್ತು ಒಗ್ಗರಣೆಗೆ ಒಂದು ದಪ್ಪ ಸೈಜ್ ಈರುಳ್ಳಿ, ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಈ ಥರ ಎಲ್ಲ ಕಟ್ ಮಾಡಿಕೊಂಡು ಸೈಡ್ಗೆ ಇಟ್ಕೊಂಡಿದ್ದೀನಿ. ಮತ್ತು ಲಾಸ್ಟ್ ಇದಕ್ಕೆ ನಾನು ಕಡಲೆ ಬೀಜದ ಪುಡಿನ ಆ್ಯಡ್ ಮಾಡ್ತಿದ್ದೀನಿ. ಇದು ಆಪ್ಷನಲ್ಲು, ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಕಡಲೆ ಬೀಜ ಪುಡಿ ಹಾಕೋದ್ರಿಂದ ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಸೊ ಇದನ್ನು ಮಾಡೋದಕ್ಕೆ ನಾವು 1 ಕಪ್ ಆಗೋಷ್ಟು ಕಡಲೆ ಬೀಜನ ತಗೊಂಡು ಈ ಥರ ನೀಟಾಗಿ ಫ್ರೈ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕಿ, ಅದಕ್ಕೆ ಒಂದು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು, ಒಂದು ಚಿಟಿಕೆಯಷ್ಟು ಉಪ್ಪು ಸೇರಿಸಿ ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಇದು ಪೂರ್ತಿ ಆಪ್ಷನಲ್ಲು, ಇಷ್ಟ ಇದ್ದವ್ರು ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ನಮ್ಮನೇಲಿ ನಮ್ಮ ಹಸ್ಬೆಂಡ್ಗೆ ಈ ಥರ ಚಟ್ನಿ ಪುಡಿ ಹಾಕೋದ್ರಿಂದ ತುಂಬ ಇಷ್ಟ ಅಂತ ನಾನು ಈ ಚಟ್ನಿ ಪುಡಿನ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಇದನ್ನು ಈ ಥರ ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿ ಇಟ್ಕೋಬೇಕಾಗುತ್ತೆ. ನೀವು ತುಂಬ ನುಣ್ಣಗೆ ಹಾಕಬೇಕು ಅಂತೇನಿಲ್ಲ, ಸ್ವಲ್ಪ ಈ ಥರ ತರಿ ತರಿಯಾಗಿ ಹಾಕಿದ್ರೆ ಸಾಕಾಗುತ್ತೆ. ಮತ್ತು ಕುಕ್ಕರ್ನ ಒಲೆ ಮೇಲೆ ಇಟ್ಕೊಂಡು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ, ಅದಕ್ಕೆ ಸಾಸಿವೆ, ಕರಿಬೇವಿನ ಸೊಪ್ಪು ಹಾಕಿ, ಮತ್ತು ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಸಹ ಇದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ಮತ್ತು ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕಿ, ನಾವು ಸೈಡ್ಗೆ ಇಟ್ಕೊಂಡಿರ್ತೀವಲ್ವ ನೀರು, ಕಾಳು ಬೆಂದಿರೋ ನೀರು, ಅದನ್ನು ಸಹ ಇದಕ್ಕೆ ಆ್ಯಡ್ ಮಾಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಕಾಲು ಟೇಬಲ್ ಸ್ಪೂನ್, ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಸಹ ಆ್ಯಡ್ ಮಾಡಿಕೊಂಡು ಇದನ್ನು ಕುದಿಸಿ ನೋಡಿ. ಒಂದು 10 ನಿಮಿಷ ಈ ಥರ ಚೆನ್ನಾಗಿ ಕುದಿ ಬರಬೇಕು. ಒಂದು 10 ನಿಮಿಷ ನಿಮ್ಗೆ ಕುದಿ ಬಂದಮೇಲೆ ನಿಮಗೆ ಕನ್ಸಿಸ್ಟೆನ್ಸಿ ಸರಿಯಾಗಿರುತ್ತೆ. ಬಸ್ಸಾರು ತುಂಬ ತೆಳ್ಳಗೇನು ಮಾಡಬೇಡಿ, ತುಂಬ ತಿಕ್ಕಾಗೂ ಮಾಡಬೇಡಿ. ನಿಮ್ಗೆ ಈ ಕನ್ಸಿಸ್ಟೆನ್ಸಿಲಿ ಸಾರಾದರೆ ತುಂಬ ಟೇಸ್ಟಿಯಾಗಿ ಕರೆಕ್ಟಾಗಿರುತ್ತೆ. ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ, ಮತ್ತು ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಕಾಲು ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಿದ್ದೀನಿ. ಮತ್ತು ಇದಕ್ಕೆ ನಾನೀಗ ಬೇಯಿಸಿ ಪಕ್ಕಕ್ಕಿಟ್ಕೊಂಡಿರುವಂಥ ಬೀನ್ಸ್ gorikayi ಹಾಕಿ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ಇದೆಲ್ಲನೂ ಹಾಕಿ ಸ್ವಲ್ಪ ನೀರಿನ ಅಂಶ ಇರುತ್ತಲ್ವ, ಅದೆಲ್ಲ ಹೋಗೋ ತನಕ ನೀಟಾಗಿ ಈ ಥರ ಡ್ರೈ ಆಗೋ ತನಕ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ನಾನು ಇದಕ್ಕೇ ಆಗಲೇ ರುಬ್ಬಿಟ್ಕೊಂಡಿದ್ದೀನಲ್ವ ಕಡಲೆ ಬೀಜದ ಪುಡಿ, ಅದನ್ನು ಸಹ 4 ಟೇಬಲ್ ಸ್ಪೂನ್ ಆಗೋಷ್ಟನ್ನು ಇದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ಅದನ್ನು ಸಹ ನೀವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಅದನ್ನು ಚೆನ್ನಾಗಿ ಒಂದು 20 ಸೆಕೆಂಡ್ ಮಿಕ್ಸ್ ಮಾಡಿಕೊಂಡು ಮತ್ತು ಇದನ್ನು ಸ್ಟವ್ ಆಫ್ ಮಾಡಬೇಕಾಗುತ್ತೆ. ಸೊ ನಿಮಗೀಗ ಪಲ್ಯ ಸಹ ರೆಡಿಯಾಗಿರುತ್ತೆ.